ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ.
ನಮಸ್ಕಾರ ಸ್ನೇಹಿತರೆ, welcome back to my new vlog. ಇವತ್ತೆಲ್ಲಪ್ಪ ಬಂದಿದ್ದೀನಿ ಅಂದರೆ ನಮ್ಮ ಕೈವಾರ ನಮ್ಮೂರಲ್ಲಿರೋ ಬೆಟ್ಟಕ್ಕೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಭೀಮಾ ಬಕಾಸುರ ಬೆಟ್ಟ. ಪರವಾಗಿಲ್ಲ, ಒಂದು ಚಿಕ್ಕ ಟ್ರಕ್ಕು. ಮೇಲೆಗಡೆ ವ್ಯೂ ನೋಡೋಣ ಹೆಂಗಿದೆ ಅಂತ. ದೇವಸ್ಥಾನ ಇದು ಫಸ್ಟ್ ಬಂದ್ಬಿಟ್ಟು ಕನಕ ಪರಮೇಶ್ವರಿ ಸ್ವಾಮಿ ದೇವಸ್ಥಾನ. ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದಿದ್ದೀವಿ. ಒಂದು 6 ಗಂಟೆ ಆಗಿದೆ ಈಗ, ಬೆಳಕಾಗೋಗಿದೆ ಫುಲ್ಲು. ನೋಡೋಣ ಮೇಲೆ ಯಾವ ಥರ ಇದೆ ಏನು ಅಂತೆಲ್ಲ ನೋಡೋಣ. ನಾನೊಬ್ಬನೇ ಬಂದಿಲ್ಲ, ನನ್ನ ಫ್ರೆಂಡೇ ಬಂದಿದ್ದಾನೆ. ಇನ್ನೊಬ್ಬ ಫ್ರೆಂಡ್ ನೋಡಿದ್ರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಕೊಟ್ಬಿಟ್ಟಿದ್ದಾನೆ. ಫೋನೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನೆನ್ನೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ರಿ ಹೋಗೋಣ ಅಂತ. ಇವನೇ ನೋಡ್ರಿ ಡೈಲಿ ಬರೋನೇ. ಇಲ್ಲಿ ಸ್ಟೆಪ್ಸ್ ಇದೆ, ನಾವೇನು ಹಂಗೆ ನಡ್ಕೊಂಡು ಹೋಗೋಷ್ಟಿಲ್ಲ. ಫುಲ್ ಮೇಲೆ ಹೋದರೆ ಇದು ಭೀಮನ ಅಜ್ಜೆ ಕಾಣಿಸುತ್ತೆ ಫುಲ್. ಇದ್ರ ಸ್ವಲ್ಪ ಸ್ಟೋರಿ ಹೇಳ್ತೀನಿ ಲಾಸ್ಟಲ್ಲಿ ನೋಡಿ. ಇದೇ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಬಂದು ಬಕಾಸುರನ ಗುಂಡು. ಮುಂಚೆ ಪುರಾತನ ಕಾಲದಲ್ಲಿ ಭೀಮಾ ಬಕಾಸುರ ಸರ್ದಿ ಪ್ರಕಾರ ದಿನಾಗ್ಲೂ ಒಬ್ಬೊಬ್ಬರು ಊಟ ತೊಗೊಂಬರ್ಬೇಕಾಯ್ತು. ಎತ್ತಿನ ಗಾಡಿಯಲ್ಲಿ ಎರಡೆತ್ತು ಊಟ ತೊಗೊಂಬರ್ಬೇಕಾಯ್ತು. ಅದೇ ಥರ ಭೀಮಂದು ಸರ್ದಿ ಬರುತ್ತೆ. ಆಗ ಭೀಮ ತೊಗೊಂಬಂದು ಭೀಮ ಬಕಾಸುರ ಭಾರಿ ಗಲಾಟೆ ಮಾಡಿಕೊಂಡು ಭೀಮ ಬಕಾಸುರನ ಕಲ್ ಮೇಲೆ ಹಾಕಿ ಮುಚ್ಚಾಕಿ ಆ ಕಲ್ಲಿಗೆ ಒಂದು ಉರುದಾರ ಕಟ್ಟಿ ಈಗೂ ಭೀಮ ಬಕಾಸುರ ಬದುಕಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಗೀವು ರಕ್ತ ಬರುತ್ತೆ ನೋಡಿ. ಇದೇ ಬೆಟ್ಟ, ಇದೇ ಕಲ್ಲದು. ಕಲ್ಲಾಕಿ ಕಲ್ಲು ಮುಚ್ಚಿದ್ದಾರೆ, ಒಂದು ಗುಂಡು ಹಾಕಿದ್ದಾರೆ ಅದ್ರ ಮೇಲೆ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಬಕಾಸುರನ ಗುಂಡು. ಇನ್ನು ಹಿಂದೆಗಡೆ ಹೋದರೆ, ಮೇಲೆಗಡೆ ಹೋದರೆ ಭೀಮ ಬಕಾಸುರನ ಅಜ್ಜೆಗಳಿದ್ದಾವೆ, ಅವ್ರು ಕಿತ್ತಾಡಿರೋದು ಇವಾಗ. ಅಲ್ಲಿ ಮೇಲೆಗಡೆ ಹೆಬ್ಬಾಗಿಲಿದೆ, ಅದೇ ಮೈನ್ ಹೆಬ್ಬಾಗಿಲು. ಅಲ್ಲಿ ದಾಟ ಹೋಗೋಕ್ಕಾಗ್ತಾ ಇರಲಿಲ್ಲ ಯಾರು ಮುಂಚೆ ಜನಗಳು. ಇಲ್ಲಿ ಹಿಂದೆ ಕಾಣಿಸ್ತಿದೆಯಲ್ಲ, ಅದೇ ಬಕಾಸುರನ ಹೆಬ್ಬಾಗಿಲು. ಇದು ದಾಟಿ ಯಾರೋ ಮುಂದೆ ಹೋಗೋಕ್ಕಾಗ್ತಾ ಇರ್ಲಿಲ್ಲಂತೆ ಮುಂಚೆ ಬಕಾಸುರ ಬದುಕಿದಾಗ. ಆಮೇಲೆ ಭೀಮ ಕೊಂದ್ಮೇಲೆ ಎಲ್ಲರೂ ಹೋಗ್ತಿರೋದು ನೋಡಿ. ಇಲ್ಲಿ ಬರ್ದಿದ್ದಾರೆ ಅಲ್ಲಿ ಬಕಾಸುರನ ಹೆಬ್ಬಾಗಿಲು ಅಂತ. ನೋಡಿ ಇಲ್ಲಿ ಅದು ಬಕಾಸುರ ಊಸಿರೋದು ಏನೋ ಅಂತಾರಲ್ಲ, ಇದೇ ನಾವು ನಿಜ ಅದು. ಅದಕ್ಕೆ ಹಿಂಗಾಗಿರೋದಂತೆ ಕುತ್ಕೊಂಡಿದ್ದೀನಿ.
ನೋಡ್ರಿ, ಇಲ್ಲಿ ಮೇಲೆ ಬಂದಿದ ತಕ್ಷಣನೇ ಇಲ್ಲಿ ಚಾಮುಂಡೇಶ್ವರಿ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂದಿದೆ. ದೇವಸ್ಥಾನಕ್ಕೆ ದಾರಿ. ಅಲ್ಲಿ ಪುರಾತನ ಕಾಲದ ರಾಮಾಯಣ, ಆ ಟೈಮಲ್ಲಿ ರಾಮ ಲಕ್ಷ್ಮಣ ಸೀತೆ ಬಂದಿದ್ರು ವನವಾಸಕ್ಕೆ ಅಂತ ಹೇಳ್ತಾರಲ್ಲ, ಆಗ ಸೀತೆಗೆ ಬಾಯಾರಿಕೆಯಾಗಿ ಲಕ್ಷ್ಮಣವನ್ನು ಬಾಣ ಬಿಟ್ಟು ನೀರು ತೆಗಿತಾನಂತೆ.
So much of fishes is there, bro.
ನೋಡ್ರಿ, ಅದೇ ಈ ನೀರು, ಈ ಜಾಗ ಬಾಣ ಬಿಟ್ಟು ತೆಗ್ದಿರೋದು ಲಕ್ಷ್ಮಣ. ನೋಡ್ರಿ, ಈಗಲೂ ನೀರಿದೆ, ಮೀನುಗಳೆಲ್ಲ ಇದಾವೆ ನೋಡಿ. ಇದು ಚಾಮುಂಡೇಶ್ವರಿ ಸ್ವಾಮಿ ಚಾಮುಂಡೇಶ್ವರಿ ಅಮ್ಮ ದೇವಸ್ಥಾನ. ಕ್ಲೋಸ್ ಮಾಡಿದ್ದಾರೆ. ಬೆಳಗ್ಗೆ 5 ಗಂಟೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೋಡ್ರಿ, ಇಲ್ಲಿ ಬರ್ದಿದ್ದಾರೆ ಲಕ್ಷ್ಮಣ ತೀರ್ಥ, ಲಕ್ಷ್ಮಣ ತೀರ್ಥ ಕುಡಿಯಲು ಮಾತ್ರ, ಕಾಲು ತೊಳೆಯಬಾರದು ಅಂತ. ನಾವೇನಾದರೂ ಕಾಲು ತೊಳ್ಕೊಬೇಕು ಅಂದರೆ ಆಚೆ ಕಡೆ ನೀರು ತೊಗೊಂಬಂದು ತೊಳ್ಕೊಬೇಕು. ಈ ಸಖತ್ ಪ್ರಸಿದ್ಧವಾದ ನೀರು. ನೀರು ಖಾಲಿ ಆಗೋದೇ ಇಲ್ಲ, ಯಾವ ಟೈಮ್ ಅಂದರೂ ನೀರು ಇದ್ದೇ ಇರುತ್ತೆ. ಏಯ್ ಸಾಕು ಸುಮ್ಮನೆ, ಏಯ್ ಬಾರ ಸಾಕು. ಚಾಮುಂಡೇಶ್ವರಿ ಅಮ್ಮ ದೇವಸ್ಥಾನ ನೋಡಿಕೊಂಡು ಇದೇ ಥರ ಮೇಲೆ ಹೋದರೆ ನಮಗೆ ಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಅದಕ್ಕಿಂತ ಫುಲ್ ಟಾಪ್ಗೆ ಹೋದರೆ ನಮಗೆ ಭೀಮ ಬಕಾಸುರ ಕಿತ್ತಾಡಿರೋ ಹೆಜ್ಜೆ ಕಾಣಿಸುತ್ತೆ. ಅದು ಆ ಕಡೆ ಬೇರೆ ಬೆಟ್ಟದಲ್ಲಿರೋದು. ಆದರೂ ಸ್ವಲ್ಪ ಝೂಮಾಗಿ ತೋರಿಸ್ತೀನಿ ಎಲ್ಲಿದೆ ಏನು ಅಂತ. ನೋಡಿ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಫುಲ್ ಮೇಲೆ ಹೋಗ್ಬೇಕಂದ್ರೆ ಸ್ವಲ್ಪ ಅಡ್ವೆಂಚರ್ಸ್ ಮಾಡಬೇಕು. ಸ್ಟೇರ್ಸ್ ಏನಿರಲ್ಲ, ಈ ಥರ ಕಲ್ಲುಗಳೆಲ್ಲ ಹತ್ಕೊಂಡು ಹೋಗ್ಬೇಕು, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಹ್ಞೂ, ಹಿಂಗೆ ಬಾ, ಯಾಮಾರಾದ್ರೆ ಬೀಳ್ತೀವಿ. ನೋಡ್ರಿ ಯಾವ ಥರ ಇದೆ ಸ್ಟೇರ್ ಕೇಸ್ ಅಂತ. ಅಜ್ಜಿ ನೋಡೋಕೆ ಹೋಗ್ತಾ ಇರೋದು ಈಗ. ಇಲ್ಲಿ ಕೆತ್ತನೆ ಮಾಡಿಟ್ಟಿದ್ದಾರೆ ಮೆಟ್ಲು. ನೋಡಿ, ಸನ್ರೈಸ್ ಆಗೋಗ್ಬಿಟ್ಟಿದೆ ಆಲ್ರೆಡಿ ನಾವು ಮೇಲೆ ಬರೋಷ್ಟೊತ್ತಿಗೆ.
ನೋಡಿ, ಇದ್ರೊಳಗಡೆಯಿಂದ ಹೋದರೆ ಅಲ್ಲಿ ಕಾಣಿಸುತ್ತೆ ಕ್ಲೀನಾಗಿ ನಮಗೆ. ಇದ್ರೊಳಗಡೆ ಹೋಗ್ಬೇಕು ಆ ಅಜ್ಜೆ ನೋಡ್ಬೇಕಂದ್ರೆ. ಅಲ್ಲಿ ಮುಂದೆ ಗುಣಿ ಗುಣಿ ಕಾಣಿಸ್ತಿದೆಯಲ್ಲ, ಅದೇ ಭೀಮ ಬಕಾಸುರನ ಅಜ್ಜೆಗಳು. ಅದೇ ಕಿತ್ತಾಡಿದಾಗ ಅಜ್ಜೆ ಬಿದ್ದಿರೋದು. ನೋಡಿ, ಕ್ಲೀನಾಗಿ ಝೂಮ್ ಹಾಕಿದ್ದೀನಿ. ಇದೆಲ್ಲ ಅವ್ರು ಕಿತ್ತಾಡಿರೋ ಅಜ್ಜೆಗಳು. ನೋಡಿ, ಇಲ್ಲಿ ಮುಂದೆ ಇದೆ. ಇದು ಆಪೋಸಿಟ್ ಬೆಟ್ಟದಲ್ಲಿರೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.